ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ. ನನ್ನ ಹೆಸರು ಸನತ್ ಕುಮಾರ್, ಅರ್ಥಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ದಾಸನೂರು, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ವಿದ್ಯಾರ್ಥಿಗಳೇ, ಅರ್ಥಶಾಸ್ತ್ರ ವಿಷಯದ ಮೊದಲನೇ ಪಾಠ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ. ಈ ಪಾಠದಲ್ಲಿ ಎರಡು ಅಂಕದ ಆರು ಪ್ರಶ್ನೆಗಳಿದೆ. ಈ ಆರು ಪ್ರಶ್ನೆಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ ಇದರಲ್ಲಿ ಯಾವುದಾದರೂ ಒಂದು ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಗೆ ಕೇಳಲಾಗುತ್ತದೆ. ಹೇಗೆ ಹೇಳ್ತೀರಾ ಸರ್? ಬ್ಲೂ ಪ್ರಿಂಟಲ್ಲಿ ಹೇಳಿದ್ದಾರೆ, ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಹಾಗೇ ಇದೆ ಮತ್ತು ಪೂರ್ವಭಾವಿ ಪರೀಕ್ಷೆಯಲ್ಲೂ ಇದೆ. ಹಾಗಾಗಿ ವಾರ್ಷಿಕ ಪರೀಕ್ಷೆಯಲ್ಲೂ ಆರರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಈ ಆರು ಪ್ರಶ್ನೆಯನ್ನು ತಿಳ್ಕೊಳ್ಳೋದ್ರಿಂದ ನೀವು ಒಂದು ಪ್ರಶ್ನೆ ಬರೆದು ಎರಡು ಅಂಕಗಳನ್ನು ಪಡ್ಕೊಳ್ಬಹುದು. ಈ ಆರು ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಪ್ರಶ್ನೆ, ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಹೆಸರಿಸಿ. ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು? ಇಷ್ಟು ಉತ್ತರ ಬರೆದ್ರೆ ಸಾಕು. ಎರಡನೇ ಪ್ರಶ್ನೆ, ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಉತ್ಪಾದನೆ, ಅನುಭೋಗ, ವಿನಿಮಯ, ವಿತರಣೆ, ಈ ನಾಲ್ಕು ಅಂಶಗಳು. ಪ್ರಶ್ನೆ ಸಂಖ್ಯೆ ಮೂರು, ಉತ್ಪಾದನಾ ಸಾಧ್ಯತಾ ಗಡಿ ಎಂದರೇನು? ಅದಕ್ಕೆ ಉತ್ತರ, ನಿರ್ದಿಷ್ಟ ಸಂಪನ್ಮೂಲವನ್ನು ಸಂಪೂರ್ಣವಾಗಿ ಬಳಸಿಕೊಂಡು ಉತ್ಪಾದಿಸಲು ಸಾಧ್ಯವಿರುವ ಎರಡು ಸರಕುಗಳ ವಿವಿಧ ಸಾಧ್ಯತಾ ಸಂಯೋಜನೆಯನ್ನು ತಿಳಿಸುವ ರೇಖೆಯೇ ಉತ್ಪಾದನಾ ಸಾಧ್ಯತಾ ಗಡಿಯಾಗಿದೆ. ನಾಲ್ಕನೇ ಪ್ರಶ್ನೆ, ಮಿಶ್ರ ಆರ್ಥಿಕತೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಅರ್ಥವ್ಯವಸ್ಥೆಯಲ್ಲಿ ಸರ್ಕಾರ ಮತ್ತು ಖಾಸಗಿ ವಲಯಗಳೆರಡೂ ಆರ್ಥಿಕ ಚಟುವಟಿಕೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅವಕಾಶವಿರುವ ಆರ್ಥಿಕತೆಯೇ ಮಿಶ್ರ ಆರ್ಥಿಕತೆಯಾಗಿದೆ. ಉದಾಹರಣೆ ಭಾರತ. ಇದಕ್ಕೆ ಒಂದು ಅಂಕ ಇರುತ್ತೆ, ಭಾರತ ಅಂತ ಬರೆಯೋದಕ್ಕೆ. ಮಿಶ್ರ ಆರ್ಥಿಕತೆ ಅಂದರೆ ಏನು ಅಂತ ಬರೆಯೋದಕ್ಕೆ ಒಂದು ಅಂಕ ಇರುತ್ತೆ. ನಂತರ ಐದನೇ ಪ್ರಶ್ನೆ, ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರದ ನಡುವಿನ ಭಿನ್ನತೆಯನ್ನು ಗುರುತಿಸಿ, ವ್ಯತ್ಯಾಸ ಹೇಳಿ ಅಂತ. ಮೊದಲನೇದಾಗಿ ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರೇನು ಅಂತ ಬರೆಯೋಣ. ಆರ್ಥಿಕ ಪರಿಸ್ಥಿತಿಯನ್ನು ಪ್ರಸ್ತುತ ಇದ್ದದ್ದು ಇದ್ದ ಹಾಗೆ ವಿವರಿಸುವುದನ್ನು ವಾಸ್ತವಿಕ ಅರ್ಥಶಾಸ್ತ್ರ ಅಂತ ಹೇಳಿ ಕರಿತೀವಿ. ಇದು ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆಯಾಗಿದೆ. ನಂತರ ಮಾದರಿ ಅರ್ಥಶಾಸ್ತ್ರ ಹಂಗಂದ್ರೆ ಏನು ಅಂತ ಬರೆಯೋಣ. ಆರ್ಥಿಕ ಪರಿಸ್ಥಿತಿ ಹಿಂದೆ ಹೇಗಿತ್ತು, ಪ್ರಸ್ತುತ ಹೇಗಿದೆ, ಮುಂದೆ ಹೇಗಿದ್ದರೆ ಒಳ್ಳೆಯದು ಎಂಬೆಲ್ಲವುದನ್ನು ತಿಳಿಸುವುದೇ ಮಾದರಿ ಅರ್ಥಶಾಸ್ತ್ರವಾಗಿದೆ. ಇದು ಕಾರ್ಯತಂತ್ರಗಳ ಮೌಲ್ಯಮಾಪನವಾಗಿದೆ. ಇದು ಉತ್ತರ. ನಂತರ ಕೊನೆಯ ಪ್ರಶ್ನೆ, ಆರನೇ ಪ್ರಶ್ನೆ. ಏನು ಆರನೇ ಪ್ರಶ್ನೆ? ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದ ವ್ಯತ್ಯಾಸವನ್ನು ತಿಳಿಸಿ. ಮೊದಲು ಸೂಕ್ಷ್ಮ ಅರ್ಥಶಾಸ್ತ್ರ ಅಂದರೆ ಏನು ಅಂತ ಬರೆಯೋಣ.
ಇಡೀ ಅರ್ಥವ್ಯವಸ್ಥೆಯನ್ನು ಸಣ್ಣ ಸಣ್ಣ ಭಾಗಗಳನ್ನಾಗಿ ಮಾಡಿ ಅಧ್ಯಯನ ಮಾಡು ಮಾಡು ಮಾಡುವುದೇ ಸೂಕ್ಷ್ಮ ಅರ್ಥಶಾಸ್ತ್ರವಾಗಿದೆ. ಇದು ಸಂಕುಚಿತ ವ್ಯಾಪ್ತಿಯನ್ನು ಹೊಂದಿದೆ. ಉದಾಹರಣೆ, ಒಬ್ಬ ಅನುಭೋಗಿ, ಒಬ್ಬ ಉದ್ ಒಬ್ಬ ಉದ್ಯಮಿ, ಒಬ್ಬ ಉತ್ಪಾದಕನ ಬಗ್ಗೆ ಅಧ್ಯಯನ ಮಾಡುವುದು. ನಂತರ ಸಮಗ್ರ ಅರ್ಥಶಾಸ್ತ್ರ ಹಂಗಂದ್ರೆ ಏನು ಅಂತ ಬರೆಯೋದು. ಇಡೀ ಆರ್ಥಿಕತೆಯನ್ನು ಒಟ್ಟಾಗಿ ಅಧ್ಯಯನ ಮಾಡುವುದೇ ಸಮಗ್ರ ಅರ್ಥಶಾಸ್ತ್ರವಾಗಿದೆ. ಇದು ವಿಶಾಲ ವ್ಯಾಪ್ತಿಯನ್ನು ಹೊಂದಿದೆ. ಉದಾಹರಣೆ, ಸಮಗ್ರ ಬೇಡಿಕೆ, ರಾಷ್ಟ್ರೀಯ ಆದಾಯ, ಸಮಗ್ರ ಪೂರೈಕೆ, ಹೀಗೆ ಇಡೀ ದೇಶದ ಅರ್ಥವ್ಯವಸ್ಥೆಯನ್ನು ಕುರಿತು ಅಧ್ಯಯನ ಮಾಡುವುದು ಸಮಗ್ರ ಅರ್ಥಶಾಸ್ತ್ರ. ವಿದ್ಯಾರ್ಥಿಗಳೇ, ಈ ಆರು ಪ್ರಶ್ನೆಯಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಗೆ ಕೇಳ್ತಾರೆ. ಇದನ್ನು ಮತ್ತೊಮ್ಮೆ ಮಗದೊಮ್ಮೆ ಕೇಳಿ ಸರಿಯಾದ ಉತ್ತರವನ್ನು ಬರೆದು ಎರಡು ಅಂಕಗಳನ್ನು ಪಡೆದುಕೊಳ್ಳಿ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.